ಶ್ರೀರಾಮ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮದ ನಿಮಿತ್ತ ಮಂಜೇಶ್ವರ ಖಂಡದ ಪ್ರತಿ ಹಿಂದೂ ಮನೆಗೆ ತಲುಪಿಸಬೇಕಾಗಿರುವ ಅಯೋಧ್ಯೆಯ ಪವಿತ್ರ ಮಂತ್ರಾಕ್ಷತೆಯನ್ನು ತಾಲೂಕು ಕೇಂದ್ರದಿಂದ ಪಂಚಾಯತ್ ಕೇಂದ್ರಗಳಿಗೆ ಹಸ್ತಾಂತರಿಸುವ ಕಾರ್ಯಕ್ರಮ ಇಂದು ಸಾಯಂಕಾಲ 4:30ರಿಂದ 6:30ರ ತನಕ ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಪರಮಪೂಜ್ಯ ಶ್ರೀಗಳ ಸಂಘಟನೆಯ ಹಿರಿಯ ಸಮ್ಮುಖದಲ್ಲಿ ಸಂಪನ್ನಗೊಂಡಿತು.
ಜಾಗೃತಿ ಮಾಡುವಂತಹ ಮಾತ್ರವಲ್ಲ, ಇಡೀ ಹಿಂದೂ ಸಮಾಜವನ್ನ ರಾಮರಾಜ್ಯವನ್ನಾಗಿ ಮಾಡುವಂತಹ ಒಂದು ಸಂಕಲ್ಪಕ್ಕೆ ಶಕ್ತಿ ತುಂಬುವಂತಹ ಸಾಧನೆಯ ಪ್ರತೀಕವಾಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಅಯೋಧ್ಯೆಯಲ್ಲಿ ಮುಂದಿನ ಜನವರಿ ತಿಂಗಳಲ್ಲಿ ರಾಮದೇವರ ಪ್ರತಿಷ್ಠೆ ಆಗಲಿಕ್ಕಿದೆ. ಇದರ ಹಿಂದಿನ ತ್ಯಾಗದ ಬಗ್ಗೆ ಗೊತ್ತಿರುವವರೇ ನಾವೆಲ್ಲರೂ. ರಾಮನ ಆದರ್ಶ, ರಾಮಾಯಣ ಯಾಕೆ ಇವತ್ತಿಗೂ ನಮಗೆಲ್ಲ.
ಶ್ರೀರಾಮ ಜಯ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.